ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿರೋ VA talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಬಿಗ್ ಆದ ಅಪ್ಡೇಟ್ ಸಿಕ್ಕಿದೆ. ಸೊ ನಾನು ಮಾತ್ರ ನಿಮಗೆ ತಿಳಿಸ್ಕೊಡ್ತಾ ಇದ್ದೆ ವೀಕ್ಷಕರೇ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಹೆಚ್ಚಿನ ಲೈಕ್ ಇವಾಗ ನನಗೆ ಸಿಕ್ಸ್ತ್ ಪ್ಲೇಸಲ್ಲಿ ಯಾರು ಫಿನಿಶ್ ಮಾಡಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ. ಇನ್ನು ಫಿಫ್ತ್ ಪ್ಲೇಸಲ್ಲಿ ಯಾರು ಫಿನಿಶ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಎಲ್ಲ ಅಪ್ಡೇಟ್ ಸಿಕ್ಕಿದೆ ಆಲ್ರೆಡಿ. ಮುಂದೆ ಬರುವಂಥ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೀಗ ಸಿಕ್ಸ್ತ್ ಪ್ಲೇಸಲ್ಲಿ ಯಾರಿದ್ದಾರೆ, ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ವಿಡಿಯೋನ ಶೇರ್ ಮಾಡಿ. ಅವರು ಸಹ ಈ ಅಪ್ಡೇಟ್ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳ್ತೀನಿ ವೀಕ್ಷಕರೇ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ವೀಕ್ಷಕರೇ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಒಂಚೂರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ ವೀಕ್ಷಕರೇ. ವೀಕ್ಷಕರೇ, ಇನ್ನು ಶೂಟಿಂಗು ಸ್ಟಾರ್ಟ್ ಆಗಿದೆ. ಸೊ 12 ಗಂಟೆಗೆ ಸ್ಟಾರ್ಟ್ ಆಗಿದೆ ವೀಕ್ಷಕರೇ ಶೂಟಿಂಗು. ಸೊ ಶೂಟಿಂಗಲ್ಲಿ ಒಂದು ಕೆಲವು ಕೆಲವು ಅಪ್ಡೇಟ್ಸ್ಗಳು ಬಂದಿದೆ, ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ ವೀಕ್ಷಕರೇ. ಸೊ ಏನದು ಅಪ್ಡೇಟ್ಸು ಅಂದರೆ, ಸಿಕ್ಸ್ತ್ ಪ್ಲೇಸಲ್ಲಿ ಯಾರು ಫಿನಿಶ್ ಆಗಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ವಿನೋ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ ಯಾರು ಫಿಫ್ತ್ ಪ್ಲೇಸಲ್ಲಿ ಇದ್ದಾರೆ ಅಂತ, ಸರಿ, ಸಿಕ್ಸ್ತ್ ಪ್ಲೇಸಲ್ಲಿ ಯಾರು ಫಿನಿಶ್ ಮಾಡಿದ್ದು ಅಂತ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಸೊ ವೀಕ್ಷಕರೇ, ಮೊದಲನೇದಾಗಿ ಬೆಳಗ್ಗೆ ಒಂದು ಪ್ರೋಮೋ ಬಿಟ್ಟಿದ್ರು, ಅದು ಲೈಕ್ ಯಾರು ವಿನ್ನರ್ ಆಗ್ತಾರೆ ಅಂತ. ಸೊ ಅದ್ರ ಬಗ್ಗೆ ನೀವು ನೋಡಿರ್ಬೋದು, ನೀವು ಬೇರೆ ಚಾನಲ್ಗಳಲ್ಲಿ ನೋಡಿರ್ಬೋದು. ಸೊ ನಾನು ಬಿಡಬೇಕು ಅಂತ ಅಂದ್ಕೊಂಡೆ, ಬಟ್ ಟೈಮ್ ಸಾಲಿಲ್ಲ ವೀಕ್ಷಕರೇ. ಸೊ ಆದ್ದರಿಂದ ಬಿಡೋಕ್ಕೆ ಸ್ವಲ್ಪ ಇಕ್ಕಟ್ಟಾಯಿತು ಅಂತ ಹೇಳ್ಬೋದು. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಎಲ್ಲರಿಗೂ ಸೋಫಾನ ಲೈಕ್ ಪ್ರೊವೈಡ್ ಮಾಡಿದ್ದಾರೆ ಬಿಗ್ ಬಾಸ್ ಅವರು ಅಂತ ಹೇಳ್ಬೋದು ವೀಕ್ಷಕರೇ. ಸೊ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಎಲ್ಲರಿಗೂ ಸಪ್ರೇಟ್ ಆದ ಸೋಫಾಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಆರು ಕಂಟೆಸ್ಟೆಂಟ್ಗೂ ಆರು ಸೋಫಾಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದರೆ, 37 ಕೋಟಿ ಅಂದರೆ, ಸೊ 37 ಕೋಟಿ ಎಷ್ಟು ಜನ ವೋಟ್ ಹಾಕಿದ್ದಾರೆ? 37 ಕೋಟಿ ಅಂತ ಹೇಳ್ಬಿಟ್ರು, ಬಟ್ ಯಾರ್ಯಾರು ಎಷ್ಟು ಜನ ವೋಟ್ ಮಾಡಿದ್ದಾರೆ? ಸೊ ಒಂದು ಫೋನಿಂದ ನೀವು 99 ವೋಟ್ಗಳು ಹಾಕ್ಬೋದು. ಸೊ ಅದೇ ರೀತಿಯಾಗಿ ಲೈಕ್ ಎಷ್ಟು ಜನ ವೋಟ್ ಮಾಡಿದ್ದಾರೆ ಒಂದು ಫೋನ್ಗಳಿಂದ ಅಂತ ನೋಡ್ತಂದರೆ, 3 ಕೋಟಿ ಹತ್ತತ್ರ ಏನೋ ವೋಟ್ ಮಾಡಿದ್ದಾರೆ ವೀಕ್ಷಕರೇ. ಸೊ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಸೊ ಯಾರಿಗೆ ವೋಟ್ ಬಂದಿದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ವಿನ್ನರ್ ಯಾರು ಅನ್ನೋ ತಿಳ್ಕೊಬೇಕಂದ್ರೆ ದಯವಿಟ್ಟು ಸಂಜೆ ಗಂಟ ಕಾಯಿರಿ ವೀಕ್ಷಕರೇ. ಸಂಜೆ ಇನ್ನೊಂದು ಸ್ವಲ್ಪ ಹೊತ್ತು, ಲೈಕ್ ರಾತ್ರಿ 9 ಗಂಟೆ 10 ಗಂಟೆ ಟೈಮಲ್ಲಿ ನಿಮಗೆ ಪಕ್ಕಾ ತಿಳಿಸ್ಕೊಡ್ತೀನಿ. ಸೊ ಅವಾಗ ನಮಗೆ ಅಪ್ಡೇಟ್ಸ್ಗಳು ಲೈಕ್ ಬರುತ್ತೆ ವೀಕ್ಷಕರೇ. ಸೊ ಇವಾಗ ಸಿಕ್ಸ್ತ್ ಪ್ಲೇಸಲ್ಲಿ ಯಾರು ಲೈಕ್ ಫಿನಿಶ್ ಮಾಡಿದ್ದಾರೆ ಅನ್ನೋದಾದರೆ, ಸೊ ಅದು ಕೊನೆಗೆ ನೋಡಿ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ವೀಕ್ಷಕರೇ, ಎಲ್ಲರಿಗೂ ಲೈಕ್ ತುಂಬ ಹೋರಾಟ ಇತ್ತು. ಬಿಗ್ ಬಾಸ್ ಮನೇನ ಒಂದು ನಿಮಿಷ ಅಂದರೆ ಇನ್ನು ಕೇವಲ ಗಂಟೆಗಳಷ್ಟೇ ಬಾಕಿ ಇರೋದು ಬಿಗ್ ಬಾಸ್ ಮುಗಿಯೋಕ್ಕೆ, ಯಾರು ವಿನ್ನರ್ ಅಂತ ಅನೌನ್ಸ್ ಮಾಡೋಕ್ಕೆ. ಸೊ 12 ಗಂಟೆ ರಾತ್ರಿಲಿ ಮಾಡ್ತಾರೆ ಅಂತ ನನ್ನ ಪ್ರಕಾರ ಅಂದ್ಕೋತೀನಿ ವೀಕ್ಷಕರೇ. ಸೊ ಕರೆಕ್ಟ್ 12 ಗಂಟೆಗೆ ಮಾಡ್ತಾರೆ ವಿನ್ನರ್ ಯಾರು ಅಂತ. ನಿಮಗೆಲ್ಲರಿಗೂ ಗೊತ್ತಾಗಿರ್ಬೋದು ಯಾರು ವಿನ್ನರ್ ಆಗ್ತಾರೆ ಅಂತ. ಸೊ ಸೆಕೆಂಡು ತರ್ಡ್ ಪ್ಲೇಸಲ್ಲೂ ಸ್ವಲ್ಪ ಬದಲಾವಣೆ ಇದೆ. ಸೊ ನೋಡೋಣ ಯಾರಿಗೆ ಸಿಗುತ್ತೆ. ನಿಮಗಂತೂ ನಾನು ಪಕ್ಕಾ ಅಪ್ಡೇಟ್ಗಳನ್ನ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಆಲ್ರೆಡಿ ಇಬ್ಬರು ಎಲಿಮಿನೇಟ್ ಆಗಿದ್ದಾರೆ ವೀಕ್ಷಕರೇ. ಸೊ ಇನ್ನು ಟಾಪ್ ಫೋರ್ ಉಳಿದಿದ್ದಾರೆ. ಸೊ ಟಾಪ್ ಫೋರ್ ಯಾರು ಅಂತ ನಿಮಗೆ ಮುಂದೆ ಬರುವಂಥ ವೀಡಿಯೋಸ್ಗಳಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ಟಾಪ್ ಫೈವ್ ಯಾರು ಅಂತ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಒಂಚೂರು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಸ್ಕಿಪ್ ಮಾಡಿದ್ರೆ ನಿಮ್ಗೆ ಏನೂ ಅರ್ಥ ಆಗಲ್ಲ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ.
ಸೊ ನೆಕ್ಸ್ಟ್ ವಿಷಯಕ್ಕೆ ಬಂದರೆ, ಲೈಕ್ ಬೆಳಗ್ಗೆ ಒಂದು ಡ್ಯಾನ್ಸ್ ಪ್ರೊಮೋ ಎಲ್ಲ ನೋಡಿರ್ಬೋದು. ಸೊ ಡ್ಯಾನ್ಸು ಎಲ್ಲರೂ ಡ್ಯಾನ್ಸು ಚೆನ್ನಾಗಿ ಆಡ್ತಿದ್ದಾರೆ ಅಂತ ಹೇಳ್ಬೋದು. ಸೊ ಚೆನ್ನಾಗಿ ಆಡ್ತಾ ಇದ್ದಾರೆ ಎಲ್ಲ ಕಂಟೆಸ್ಟೆಂಟ್ಸ್ಗಳು ಬಂದು. ಸ್ಪಂದನ ಹಾಗೂ ರಾಶಿಕಾ ಅವರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರುತ್ತೆ ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಕರೇ, ನೀವು ನೋಡಿರ್ಬೋದು, ನೋಡ್ತೀರಾ. ಸೊ ನೆಕ್ಸ್ಟ್ ಬಂದರೆ ಮನೆಯೊಳಗಡೆ ಇದ್ದ ಕಂಟೆಸ್ಟೆಂಟ್ಸ್ಗೂ ಸಹ ಒಳ್ಳೆ ಪ್ರಾಕ್ಟೀಸ್ ಕೊಟ್ಟು ಡ್ಯಾನ್ಸ್ಗಳನ್ನ ಮಾಡಿದ್ದಾರೆ ವೀಕ್ಷಕರೇ. ನೋಡೋಣ ಹೇಗೆ ಚೆನ್ನಾಗಿ ಮಾಡ್ತಾರೆ ಡ್ಯಾನ್ಸ್ಗಳನ್ನ ಅಂತ ಇವತ್ತಿನ ಸಂಚಿಕೆಯಲ್ಲಿ ನೋಡ್ಬೋದು ವೀಕ್ಷಕರೇ. ಸೊ ನೆಕ್ಸ್ಟ್ ವಿಷಯಕ್ಕೆ ಬಂದರೆ, ಬಿಗ್ ಬಾಸ್ ಮನೆಗೆ ಎಲ್ಲ ಹಳೆಯ ಕಂಟೆಸ್ಟೆಂಟ್ಗಳೆಲ್ಲ ಎಂಟ್ರಿ ಕೊಟ್ಟಿದ್ದಾರೆ. ಅಲ್ಲಿ ಡಾಗ್ ಸತೀಶ್ ಅವರು ಎಕ್ಸ್ಪೆಷಲಿ ಎಂಟ್ರಿ ಕೊಡಬೇಕಾಗಿತ್ತು. ಏನಕ್ಕಪ್ಪ ಅಂದರೆ ಅವ್ರು ಹೇಳಿದರು, ಲೈಕ್ ಬಿಗ್ ಬಾಸ್ನ ಈ ವರ್ಷ ಗಿಲ್ಲಿ ಗೆಲ್ಲಲ್ಲ ಅಂತ ಹೇಳಿದರು, ಗೆದ್ದರೆ ನಾನೇನೋ ಮಾಡ್ತೀನಿ ಅಂತ ಹೇಳಿದರು ವೀಕ್ಷಕರೇ. ನೋಡೋಣ ಏನು ಮಾಡ್ತಾರೆ ಅಂತ. ಸೊ ಅವ್ರು ಹೇಳಿದ ಮಾತು ಪ್ರಕಾರ ನಡ್ಕೊ ಹೋಗ್ತಾರಾ ಇಲ್ವಾ, ಲೈಕ್ ಅವರು ಕಂಗ್ರ್ಯಾಚುಲೇಷನ್ಸ್ ಮಾಡ್ತಾರಾ ಇಲ್ವಾ ಅನ್ನೋದೆಲ್ಲ ನೋಡೋಣ ವೀಕ್ಷಕರೇ, ಅದೆಲ್ಲ ಕೆಡ್ಸ್ಕೊಬೇಡಿ. ಸೊ ನಿಮಗೆ ನಾನು ತಿಳಿಸ್ಕೊಡ್ತೀನಿ, ನಾನಿರೋದೇ ನಿಮಗೆ ತಿಳಿಸ್ಕೊಡೋಕ್ಕೆ ಅಪ್ಡೇಟ್ಸ್ಗಳನ್ನ. ಗಿಲ್ಲಿ ಅಂತೂ ಸ್ಮಾರ್ಟಾಗಿ ಕಾಣಿಸ್ತಿದ್ದಾರೆ ಅಂತ ಹೇಳ್ಬೋದು. ಸೊ ಅವರ ಸೂಟು, ಅವ್ರ ಸೂಟಲ್ಲೇ ಅವರು ಈ ವರ್ಷದಾಗ ಗೆಲ್ತಾರೆ ಅಂತ ನನಗೆ 100% ಇದೆ ವೀಕ್ಷಕರೇ. ಸೊ ನಿಮ್ಗೆ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ, ಗಿಲ್ಲಿ ವಿನ್ನರ್ ಅಂತ ಕಮೆಂಟ್ ಮಾಡೋದಂತೂ ಮರಿಬೇಡಿ. ಸೊ ಅದೇ ರೀತಿಯಾಗಿ ತುಂಬ ಚೆನ್ನಾಗಿ ಎಲ್ಲ ಕಂಟೆಸ್ಟೆಂಟ್ಸ್ಗಳು ಆಡ್ಕೊ ಬಂದಿದ್ದಾರೆ. ಸೊ ರಾಶಿಕಾ ಹಾಗೂ ಲೈಕ್ ಸೂರಜ್ ಅವರು ಪಕ್ಕ ಪಕ್ಕನೇ ಕೂತಿದ್ದಾರೆ ವೀಕ್ಷಕರೇ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ ಇವತ್ತಿನ ಸಂಚಿಕೆಯಲ್ಲಿ, ತುಂಬ ಎಂಜಾಯ್ಮೆಂಟ್ ಇರುತ್ತೆ. ಸೊ ನೋಡಿ, ಒಂಚೂರು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ವೀಕ್ಷಕರೇ. ಸೊ ದಯವಿಟ್ಟು ಲೈಕ್ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ವಿಷಯಕ್ಕೆ ಬಂದರೆ ಕೊನೆಯ ವಿಷಯ, ಅದು ಈ ವಾರದ ಸಿಕ್ಸ್ತ್ ಪ್ಲೇಸ್ ಯಾರಿಗೆ ಸಿಕ್ಕಿದೆ ಅಂತ. ಸಿಕ್ಸ್ತ್ ಪ್ಲೇಸ್ ಯಾರಿಗೆ ಸಿಕ್ಕಿದೆ ಅಂದರೆ ಅದು ವೀಕ್ಷಕರೇ, ಇವರು ವೀಕ್ಷಕರೇ ಯಾವಾಗಲೂ ಸ್ಪಂದನ ಹಾಗೂ ಕಾವ್ಯ ಜೊತೆ ಇರ್ತಾಯಿದ್ರು. ಸೊ ಇವರ ಲೈಕ್ ಫೇವ್ರೆಟ್ ಪ್ಲೇಸು ಡೋರ್ ಹತ್ರ ವೀಕ್ಷಕರೇ, ಎಂಟ್ರೆನ್ಸ್ ಡೋರ್ ಏನಿದೆ ಅಲ್ಲಿ. ಸೊ ಯಾರು ಅಂತ ಗೊತ್ತಾಗಿರ್ಬೋದು ನಿಮ್ಗೆ ಆಲ್ರೆಡಿ. ಗೊತ್ತಾಗಿಲ್ಲ ಅಂದರೆ, ಅಷ್ಟು ಗೊತ್ತಾಗಿಲ್ಲ ಅಂದರೆ ನಿಮಗೆ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಇದೆ, ಸೊ ಅಲ್ಲಿ ಹೋಗಿ ತಿಳ್ಕೊಬೋದು ನೀವು. ನಾನು ಅಪ್ಡೇಟ್ಗಳನ್ನ ಹಾಕಿದ್ದೀನಿ ಅಲ್ಲಿ. ಸೊ ದಯವಿಟ್ಟು ಅಲ್ಲಿ ಹೋಗಿ ಚೆಕ್ಔಟ್ ಮಾಡಿ ಅಂತ ಹೇಳ್ತೀನಿ ವೀಕ್ಷಕರೇ. ಸೊ ಯಾರು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಸೊ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ, ಇಲ್ಲಾಂದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ ತಿಳಿಸ್ಕೊಡ್ತೀನಿ. ಸೊ ನಿಮಗೆ ಲೈಕ್ ಇಲ್ಲಿ ತಿಳ್ಸ್ಕೊಡೋಕ್ಕಾಗಲ್ಲ, ಸ್ವಲ್ಪ ಏನೋ ಪ್ರಾಬ್ಲಮ್ ಇದೆ, ಅಂದರೆ ನಾವು ತಿಳಿಸ್ಕೊಡೋಂಗಿಲ್ಲ. ಸೊ ಆದ್ದರಿಂದ ನೀವು ನನ್ನ ಇನ್ಸ್ಟಾಗ್ರಾಮ್ ಚಾನಲ್ ಇದೆ, ಅಲ್ಲಿ ಹೋಗಿ ಫಾಲೋ ಮಾಡ್ಕೊಂಡಾದ ನಂತರ ನೀವು ನೋಡಿ ಚೆಕ್ಔಟ್ ಮಾಡಿ. ಅಲ್ಲಂತೂ ಯಾರು ಸಿಕ್ಸ್ತ್ ಪ್ಲೇಸಲ್ಲಿ ಫಿನಿಶ್ ಮಾಡಿದ್ದಾರೆ ಅಂತ ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ. ಸೊ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ಸ್ಟಾಗ್ರಾಮ್ಗೆ ಹೋಗಿ ಚೆಕ್ ಮಾಡಿ, ಅಲ್ಲಿ ಸಿಕ್ಸ್ತ್ ಪೊಸಿಷನ್ ಯಾರು ಅಂತ ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ.